ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅತಿ ಮುಖ್ಯವಾದ ಒಂದು ಮಾಹಿತಿಯನ್ನ ನೀಡಲಿಕ್ಕಿದ್ದೇನೆ. ಏನದು? ರಾಜ್ಯದ ಹಲವಾರು ದೈಹಿಕ ಶಿಕ್ಷಣ ಶಿಕ್ಷಕರು ಬಹಳ ದಿನಗಳಿಂದ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ರು. 14ರ ವಯೋಮಿತಿಯ ವಿದ್ಯಾರ್ಥಿಯು ಕಡ್ಡಾಯವಾಗಿ 14ರ ವಯೋಮಿತಿಯಲ್ಲೇ ಭಾಗವಹಿಸಬೇಕಾ? 17ರ ವಯೋಮಿತಿಯಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇದೆಯಾ? ಒಂದು ವೇಳೆ ಅವಕಾಶ ಇದ್ದರೆ ಅವನು ಕೆಲವು ಇವೆಂಟ್ ಅನ್ನ, ಅಥ್ಲೆಟಿಕ್ ಇವೆಂಟ್ ಅನ್ನ ಅಂಡರ್ 14 ಅಲ್ಲಿ, ಗೇಮ್ಸ್ ಇವೆಂಟ್ ಅನ್ನ ಅಂಡರ್ 17 ಅಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಉಂಟಾ? ಎಲ್ಲ ಮಾಹಿತಿಗಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಆತ್ಮೀಯರೇ, ಇದೀಗ ಹೊಸದಾಗಿ ಒಂದು ಅಪ್ಡೇಟ್ ಅನ್ನ ಕೊಡಲಾಗಿದೆ. ಆ ಅಪ್ಡೇಟ್ ನಲ್ಲಿ ಏನೇನು ಬಂದಿದೆ, 14ರ ವಯೋಮಿತಿಯ ವಿದ್ಯಾರ್ಥಿಗಳಿಗೆ ಏನು ಸಂತೋಷದ ಖುಷಿಯ ಸಂಗತಿ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲಿಗೆ ನಾನು ಲಾಗಿನ್ ಮಾಡ್ತೇನೆ. ಇಲ್ಲಿ ನೀವು ಕಾಣ್ತೀರಿ ನಮ್ಮ ಶಾಲೆಯ ಲಾಗಿನ್ ಆಗಿದೆ. ಅದಾದ ಮೇಲೆ ನಾನು 14ರ ವಯೋಮಿತಿಯ ನಮ್ಮ ಶಾಲೆಯ ಒಂದು ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರ್ ಅನ್ನು ಹಾಕ್ತಾ ಇದ್ದೇನೆ. ಈ ಒಂದು ವಿದ್ಯಾರ್ಥಿ 14ರ ವಯೋಮಿತಿಗೆ ಸಂಬಂಧಪಟ್ಟ ಹಾಗೆ 8ನೇ ತರಗತಿಯ ವಿದ್ಯಾರ್ಥಿಯಾಗಿದ್ದಾನೆ. ಬಳಿಕ ನಾನು ಫೆಚ್ ಅಂತ ಕೊಡ್ತೇನೆ. ಇದೀಗ ಫೆಚ್ ಅಂತ ಕೊಟ್ಟ ತಕ್ಷಣ ಆ ಒಂದು ವಿದ್ಯಾರ್ಥಿಯ ಎಲ್ಲ ಮಾಹಿತಿಗಳು ಬರುತ್ತೆ. ಸೊ ಇಲ್ಲಿ ನಾವು ವ್ಯೂ ಅಂತ ಕ್ಲಿಕ್ ಮಾಡಿದ್ರೆ 14ರ ವಯೋಮಿತಿಯ ವಿದ್ಯಾರ್ಥಿಯ ತಂದೆ ತಾಯಿ ಹೆಸರು ಮತ್ತು ಉಳಿದಂತಹ ಎಲ್ಲ ಮಾಹಿತಿಗಳು ಬರುತ್ತೆ. ಆದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರುವಂತದ್ದು ವಿದ್ಯಾರ್ಥಿಗಳ ಈವೆಂಟಿಗೆ ಸಂಬಂಧಪಟ್ಟ ಹಾಗೆ ಕೇವಲ ಆ ಮಾಹಿತಿಯನ್ನು ಮಾತ್ರ ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ಇಲ್ಲಿ ಇಂಡಿವಿಜುವಲ್ ಇವೆಂಟ್ ನಾನು ಆಯ್ಕೆ ಮಾಡ್ತೇನೆ. ಇಲ್ಲಿ ಕೆಟಗರಿ ಬರುತ್ತೆ, ಅಥ್ಲೆಟಿಕ್ಸ್ ಮತ್ತು ಗೇಮ್ಸ್ ಅಂತ ಇದೆ. ಇಂಡಿವಿಜುವಲ್ ನಲ್ಲಿ ಎರಡು ಕೆಟಗರಿ ಬರುತ್ತೆ. ಅದರಲ್ಲಿ ಅಥ್ಲೆಟಿಕ್ಸ್ ಅನ್ನ ನಾನು ಕ್ಲಿಕ್ ಮಾಡ್ತೇನೆ. ಹುಡುಗ ಇದ್ದಾನೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂತದ್ದು ಏಜ್ ಗ್ರೂಪ್ ಅಂತ ಇದೆ. ಸೊ ಇಲ್ಲಿ ವಿದ್ಯಾರ್ಥಿಯನ್ನ ಎರಡು ಏಜ್ ಗ್ರೂಪ್ ನಲ್ಲಿ ಡಿವೈಡ್ ಮಾಡಲಾಗಿದೆ. ಒಂದು 12ರಿಂದ 14, ಅದನ್ನ ಮಿನಿ ಅಂತ ಕರೀತಾರೆ. 14ರ ಒಳಗಿನ ಅಂದ್ರೆ 12ರಿಂದ 14 ವರ್ಷದ ವಿದ್ಯಾರ್ಥಿಗಳು. ಎರಡನೇ ಕೆಟಗರಿ ಬರುತ್ತೆ ಜೂನಿಯರ್ ಅಂತ ಇದೆ, 14ರ ಮೇಲ್ಪಟ್ಟಂತದ್ದು, ಏಜ್ 14 to 17, 14ರಿಂದ 17ರ ವಯೋಮಿತಿಯ ವಿದ್ಯಾರ್ಥಿಗಳು. ಇಲ್ಲಿ ಡಿಫಾಲ್ಟ್ ಆಗಿ 8ನೇ ತರಗತಿ ವಿದ್ಯಾರ್ಥಿ ಮತ್ತು ಆ ವಿದ್ಯಾರ್ಥಿ 14 ವರ್ಷದ ಒಳಗೆ ಅಂದ್ರೆ 2012ರಲ್ಲಿ ಜನಿಸಿರ್ಬೇಕು. 1/1/2012 ಮತ್ತು ಅದರ ನಂತರ ಜನಿಸಿದ ವಿದ್ಯಾರ್ಥಿಗಳು ಮಿನಿ ಕೆಟಗರಿಯಲ್ಲಿ ಬರ್ತಾರೆ, ಅಂದ್ರೆ 14ರ ವಯೋಮಿತಿಯ ಒಳಗಡೆ ಬರ್ತಾರೆ. ಈ ಒಂದು ವಿದ್ಯಾರ್ಥಿಗೆ ನೀವಿಲ್ಲಿ ಕಾಣ್ತಾ ಇರುವಂತದ್ದು ಡಿಫಾಲ್ಟ್ ಆಗಿ ಮಿನಿ ಅಂತ ಇದೆ. ನಾವೇನ್ ಮಾಡ್ಬೋದು ಅಂದ್ರೆ ಜೂನಿಯರ್ ಮೇಲೆ ಕ್ಲಿಕ್ ಮಾಡಿ ಜೂನಿಯರ್ ಅನ್ನ ಆಯ್ದುಕೊಳ್ಬಹುದು. ಇಲ್ಲಿ ನೀವೊಂದು ಪಾಪಪ್ ಬರುತ್ತೆ, age group change successfully, all previous event selections were removed. ಅಂದ್ರೆ ಏಜ್ ಗ್ರೂಪ್ ಬದಲಾವಣೆ ಯಶಸ್ವಿಯಾಗಿದೆ, ಈ ಹಿಂದೆ ನೀವು ಆಯ್ದುಕೊಂಡಿರುವಂತಹ ಎಲ್ಲ ಆಯ್ಕೆಗಳನ್ನು ಅಳಿಸಲಾಗಿದೆ ಅನ್ನುವಂಥ ಉತ್ತರ ಬರುತ್ತೆ. ಅಂದ್ರೆ ನೀವೇನು 17ರ ವಯೋಮಿತಿಯನ್ನ 14ರ ವಯೋಮಿತಿಯನ್ನ ಆಯ್ದುಕೊಂಡು ಒಂದು ವೇಳೆ ವಿದ್ಯಾರ್ಥಿಯ ಈವೆಂಟ್ ಅನ್ನ ಆಡ್ ಮಾಡಿದ್ರೆ ಆ ಒಂದು ವಿದ್ಯಾರ್ಥಿ 17ರ ವಯೋಮಿತಿಯನ್ನು ಆಯ್ದುಕೊಂಡ ತಕ್ಷಣ ಈ ಹಿಂದೆ ನೀವು ಆಯ್ದುಕೊಂಡಿರುವಂತಹ ಕೆಟಗರಿಗಳು ಅಂದ್ರೆ ಈವೆಂಟ್ಗಳು ಡಿಲೀಟ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಡಲಾಗಿದೆ. ಇದೀಗ ನಾನು 14ರಿಂದ 17ರ ವಯೋಮಿತಿಗೆ ನಾನು ಈವೆಂಟ್ ಅನ್ನ ಆಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿ ಒಂದು ವಿಶೇಷವನ್ನ ನೀವು ಕಾಣ್ತೀರಿ, ಏನಂದ್ರೆ 14ರಿಂದ 17ರ ವಯೋಮಿತಿಯ ಈವೆಂಟಿಗೆ ನಾವು ಹೋದಾಗ ಇದರಲ್ಲಿ ಇನ್ನೂ ಕೂಡ ಸಾಫ್ಟ್ವೇರ್ ಅಪ್ಡೇಟ್ ಮಾಡಬೇಕಾಗಿದೆ. ಏನಂದ್ರೆ 17ರ ವಯೋಮಿತಿಯ ಈವೆಂಟ್ಗಳು ನಿಮಗೆ ಕಾಣಬೇಕು. ಇಲ್ಲಿ 14ರ ವಯೋಮಿತಿಯ ಈವೆಂಟ್ಗಳೇ ಕಾಣ್ತದೆ. 14ರ ವಿದ್ಯಾರ್ಥಿ 17ರ ವಯೋಮಿತಿಯನ್ನು ಆಯ್ದುಕೊಂಡಾಗ ಡಿಫಾಲ್ಟ್ ಆಗಿ ಇಲ್ಲಿ 17ರ ಈವೆಂಟ್ಗಳು, 17ರ ವಯೋಮಿತಿಯ ಒಳಗಿನ ಈವೆಂಟ್ಗಳು ಕಾಣಬೇಕು. ಬಟ್ ಇಲ್ಲಿ 14ರ ಒಳಗಿನ ಈವೆಂಟ್ಗಳು ಕಾಣ್ತಾ ಇದೆ. ಇದನ್ನು ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಆದ ತಕ್ಷಣ ಇದು ಸರಿ ಹೋಗುತ್ತೆ. ಆವಾಗ ನೀವು 17ರ ವಯೋಮಿತಿಯ ಈವೆಂಟ್ಗಳನ್ನ ಆ ಒಂದು ವಿದ್ಯಾರ್ಥಿಗೆ ಆಯ್ದುಕೊಂಡು ನೀವು ವಿದ್ಯಾರ್ಥಿಯನ್ನ ಸೇರಿಸಬಹುದು. ಫಾರ್ ಎಕ್ಸಾಂಪಲ್, ಈಗ ನಾನು 100 ಮೀಟರ್ ಅನ್ನು ಆಯ್ದುಕೊಳ್ತೇನೆ. ಸಬ್ ಇವೆಂಟ್ ಇಲ್ಲ. ಅದಾದ ಮೇಲೆ ಇಲ್ಲಿ ಕೊಡ್ತೇನೆ, ಆಡ್ ಇವೆಂಟ್ ಅಂತ ಕೊಡ್ತೇನೆ. ಈಗ 100 ಮೀಟರ್ ಆ ಒಂದು ವಿದ್ಯಾರ್ಥಿ ಇವೆಂಟ್ ಯಶಸ್ವಿಯಾಗಿ ಆಡ್ ಆಗಿದೆ. ಅಂದ್ರೆ ಆ ಒಂದು ವಿದ್ಯಾರ್ಥಿ ಈಗ 14ರ ವಯೋಮಿತಿಯ ವಿದ್ಯಾರ್ಥಿ 17ರ ವಯೋಮಿತಿಯಲ್ಲಿ ಅವನು ಭಾಗವಹಿಸ್ತಾನೆ. ಇಲ್ಲಿ ಇನ್ನೊಂದು ಬಹಳ ದೊಡ್ಡ ಸವಾಲಿರುವಂತದ್ದು, ಅಥ್ಲೆಟಿಕ್ ವಿಭಾಗದಲ್ಲಿ ಅವನು 14ರ ವಯೋಮಿತಿಯಲ್ಲಿ, ಗೇಮ್ಸ್ ನಲ್ಲಿ ಅವನು 17ರ ವಯೋಮಿತಿಯಲ್ಲಿ ಆಡಬಹುದಾ ಅನ್ನುವಂತಹ ಪ್ರಶ್ನೆ ಇದೆ. ಇದು ಕೂಡ ಸಾಮಾನ್ಯವಾಗಿ ಎಲ್ಲರಲ್ಲಿರುವಂತಹ ಪ್ರಶ್ನೆ. ಬಟ್ ಇಲ್ಲಿ ಏನೇ ಹೇಳುತ್ತೆ ಮಾಹಿತಿ ಅಂದ್ರೆ, ಒಂದು ಬಾರಿ ನೀವು ಒಂದು ಕೆಟಗರಿಯನ್ನು ಆಯ್ದುಕೊಂಡ ತಕ್ಷಣ ಈ ಹಿಂದೆ ನೀವು ಆಯ್ದುಕೊಂಡಂತಹ ಕೆಟಗರಿಯಲ್ಲಿ, ವಿಭಾಗದಲ್ಲಿ, ಏಜ್ ಗ್ರೂಪ್ ನಲ್ಲಿ ಹಾಕಿದಂತ ಎಲ್ಲ ಈವೆಂಟ್ಗಳು ಡಿಲೀಟ್ ಆಗತ್ತೆ, ಅಳಿಸಲಾಗತ್ತೆ. ಇದರ ಅರ್ಥ ಏನಂದ್ರೆ, ಒಬ್ಬ ವಿದ್ಯಾರ್ಥಿ ಕೇವಲ ಒಂದೇ ಏಜ್ ಗ್ರೂಪ್ ನಲ್ಲಿ ಅವನು ಎಲ್ಲ ಪಂದ್ಯಾಟವನ್ನ ಅಥ್ಲೆಟಿಕ್ ಇವೆಂಟ್ನೆಲ್ಲ ಭಾಗವಹಿಸಬೇಕು. ಅವನಿಗೆ ಎರಡೆರಡು ಏಜ್ ಗ್ರೂಪ್ ಅನ್ನ ಆಯ್ದುಕೊಳ್ಳುವಂತಹ ಅವಕಾಶವನ್ನ ಒದಗಿಸಲಾಗಿಲ್ಲ. ಆದರೆ 14ರ ವಯೋಮಿತಿಯ ವಿದ್ಯಾರ್ಥಿ 17ರ ವಯೋಮಿತಿಯಲ್ಲಿ ಭಾಗವಹಿಸಲಿಕ್ಕೆ ಈ ಒಂದು ಸಾಫ್ಟ್ವೇರ್ ನಲ್ಲಿ ಹೊಸದಾಗಿ ಅಪ್ಡೇಟ್ ಮಾಡಿರುವುದರಲ್ಲಿ ಅವಕಾಶವನ್ನ ನೀಡಲಾಗಿರುತ್ತೆ. ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನನ್ನ ಪ್ರಕಾರ ಆ ತಂಡವನ್ನ ಆಯ್ಕೆ ಮಾಡುವಂಥದ್ದು ಇನ್ನೂ ಕೂಡ ಜಟಿಲವಾಗತ್ತೆ. ಯಾಕಂದ್ರೆ ಈ ಹಿಂದೆ ಅವರಿಗೆ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇರಲಿಲ್ಲ, ಅಂದ್ರೆ ಕಡ್ಡಾಯವಾಗಿ ಆಯ್ಕೆ ಇರಲಿಲ್ಲ. ಕಡ್ಡಾಯವಾಗಿ 14ರ ಒಳಗಿನ ವಿದ್ಯಾರ್ಥಿಗಳು 14ರಲ್ಲೇ ಭಾಗವಹಿಸಬೇಕಿತ್ತು, 17ರ ಒಳಗಿನ ವಿದ್ಯಾರ್ಥಿಗಳು 17ರಲ್ಲೇ ಭಾಗವಹಿಸಬೇಕಿತ್ತು. ಇಲ್ಲಿ ಆಯ್ಕೆಯನ್ನು ಕೊಟ್ಟಿರುವುದರಿಂದಾಗಿ ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಬಹಳ ವಿಚಾರ ಮಾಡಿ, ತುಂಬಾ ಆಲೋಚನೆ ಮಾಡಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ನಾವು ಕೇವಲ ಒಂದು ಗೇಮ್ಗಾಗಿ, ಒಂದು ಆಟಕ್ಕಾಗಿ ಆ ಒಂದು ವಿದ್ಯಾರ್ಥಿಯನ್ನ ಆ ಏಜ್ ಗ್ರೂಪಿಗೆ ನಾವು ಅವರನ್ನ ಶಿಫ್ಟ್ ಮಾಡಿದ್ರೆ ಆ ಒಂದು ವರ್ಷದಲ್ಲಿ ಎಲ್ಲಾ ಕಾಂಪಿಟೇಷನ್ಗಳನ್ನ ಆ ಒಂದು ವಿದ್ಯಾರ್ಥಿ 17ರ ವಯೋಮಿತಿಯಲ್ಲೇ ಭಾಗವಹಿಸಬೇಕಾಗತ್ತೆ. ಇದರ ಅರ್ಥ ಏನಂದ್ರೆ 100 ಮೀಟರ್ 200 ಮೀಟರ್ ಓಟದಲ್ಲಿ ಒಂದು ವೇಳೆ ಆ ಒಂದು ವಿದ್ಯಾರ್ಥಿ 14ರ ವಯೋಮಿತಿಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲುವಂತ ಸಾಧ್ಯತೆ ಇದ್ರೂ ಕೂಡ ಒಂದು ವೇಳೆ ನಾವು 17ರ ವಯೋಮಿತಿಯನ್ನು ಆಯ್ದುಕೊಂಡ್ರೆ ಆ ಒಂದು ವಿದ್ಯಾರ್ಥಿಗೆ ಅಲ್ಲಿ ಬಹುಮಾನವನ್ನು ಗಳಿಸುವಂತದ್ದು ಪ್ರಾಯಶಃ ಸ್ವಲ್ಪ ಕಷ್ಟವಾಗಬಹುದು. ಇಲ್ಲಿ ವಿದ್ಯಾರ್ಥಿಯ ಏನು ಸಾಮರ್ಥ್ಯ ಇದೆ ಅದಕ್ಕೆ ಅನುಗುಣವಾಗಿ ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರು ಒಂದು ಸರಿಯಾದ ನಿರ್ಣಯವನ್ನ ತೆಗೆದುಕೊಂಡು ಈವೆಂಟ್ಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಇಲ್ಲಿ ನೋಡ್ಬೇಕಾದ ಇನ್ನೊಂದು ಅಂಶ ಏನಂದ್ರೆ, ಆ ಒಂದು 14ರ ವಯೋಮಿತಿಯ ವಿದ್ಯಾರ್ಥಿಯನ್ನು ನಾವು 17ರ ವಯೋಮಿತಿಯಲ್ಲಿ ಆಡಿಸಿದಾಗ ಆ ಒಂದು 17ರ ವಯೋಮಿತಿಯ ತಂಡಕ್ಕೆ ಆಗುವಂತಹ ಲಾಭ ಏನು, ಎಷ್ಟರ ಮಟ್ಟಿಗೆ ಆ ಒಂದು ತಂಡ ಆ ಬಹುಮಾನ ಗೆಲ್ಲುವಂತ ಸಾಧ್ಯತೆ ಹೆಚ್ಚಾಗತ್ತೆ. ಒಂದು ವೇಳೆ ಅದೇ ವಿದ್ಯಾರ್ಥಿ 14ರ ವಯೋಮಿತಿಯಲ್ಲಿ ಆಟ ಆಡಿದ್ರೆ ಅಲ್ಲಿ ಆ ಒಂದು ವಿದ್ಯಾರ್ಥಿ ಎಷ್ಟು ಬಹುಮಾನ ಗೆಲ್ಲುವಂತ ಸಾಧ್ಯತೆ ಜಾಸ್ತಿ ಆಗತ್ತೆ, ಎಷ್ಟು ಅವಕಾಶಗಳು ಅಲ್ಲಿ ವಿದ್ಯಾರ್ಥಿಗೆ ಸಿಗುತ್ತೆ. ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರು ಈವೆಂಟ್ಗಳನ್ನ ಆಯ್ಕೆ ಮಾಡ್ಬೇಕಾಗಿರತ್ತೆ. ಆದ್ರಿಂದ ಆತ್ಮೀಯರೇ, ಇಲ್ಲಿ ಒಂದು ಸಾಫ್ಟ್ವೇರ್ ಅಪ್ಡೇಟ್ ಆಗ್ಬೇಕಾಗಿದೆ. ಇದರಲ್ಲಿ ಸಣ್ಣ ಒಂದು ತಪ್ಪು ನಮ್ಗೆ ಕಾಣ್ತಾ ಇದೆ ಏನಂದ್ರೆ, ಈವೆಂಟ್ಗಳು 14ರ ವಯೋಮಿತಿ ಈವೆಂಟ್ಗಳೇ ಕಾಣ್ತಾ ಇದೆ. ಇದು ಸಾಫ್ಟ್ವೇರ್ ಚಿಕ್ಕ ಏನು ದೋಷ ಇದೆ, ಅದನ್ನ ಸರಿಪಡಿಸಲಾಗತ್ತೆ. ಆದ್ರಿಂದಾಗಿ ಯಾರ್ಯಾರು ಈವೆಂಟ್ ಅನ್ನ ಆಡ್ ಮಾಡ್ತಾ ಇದ್ದೀರಿ, 14ರ ವಯೋಮಿತಿಯ ಈವೆಂಟ್ ಅನ್ನ 17ರಲ್ಲಿ ನೀವು ಆಡ್ ಮಾಡುವುದಾದ್ರೆ ಒಂದಿಷ್ಟು ಕಾಯಿರಿ. ಇದರಲ್ಲಿ ಸರಿಯಾದ ಮೇಲೆ ಸಾಫ್ಟ್ವೇರ್ನಲ್ಲಿ ಅಪ್ಡೇಟ್ ಮಾಡಿ ಅದನ್ನು ಸರಿಪಡಿಸಿದ ಮೇಲೆ ನೀವು ಈವೆಂಟ್ಗಳನ್ನ ಆಡ್ ಮಾಡಿ ಮತ್ತೆ ಅದರ ಪ್ರಿಂಟ್ಔಟ್ ಅನ್ನ ತೆಗಿಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸೆಷನ್ ಅನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.